Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ ಫ್ರೆಂಡ್ಸ್. ಎಲ್ಲರಿಗೂ ಶುಭೋದಯ, ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಮಾರ್ನಿಂಗ್ ನೋಡಿರಿ, ಇದು ನಮ್ಮ ಮನೆಯವರು ಬೆಂಗ್ಳೂರಿಗೆ ಹೋಗಿದ್ರಿ. ಬೆಂಗ್ಳೂರಿಗೆ ಬರಬೇಕಾದ್ರೆ ಸೇವಾ ಮತ್ತು ಸೋನಾ ಪಾಪಡ ಮತ್ತು ಸ್ವೀಟ್ ಅದು ತೊಗೊಂಡು ಬಂದಾರೆ. ಹಾಗೆ ಅದನ್ನು ಕೂಡ ನಿಮ್ಗೆ ಶೇರ್ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಇವಾಗ ನಾನು ನಿಮ್ಗೆ ವೀಡಿಯೋದಾಗ ಶೇರ್ ಮಾಡಕತ್ತೀನಿ ಫ್ರೆಂಡ್ಸ್. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಬೆಲ್ಲ ಆಲ್ ಅಂತ ಆಪ್ಷನ್ ಬರುತ್ತೆ, ಅಲ್ಲಿ ಪ್ರೆಸ್ ಮಾಡಿದ್ರೆ ನಾನು ಮಾಡಿರುವ ವೀಡಿಯೋದು ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್. ಹಂಗಾಗಿ ನೀವು ನಾವು ವಿಡಿಯೋ ಬಿಟ್ಟ ತಕ್ಷಣಕ್ಕೆ ನೀವು ನೋಡ್ಬೋದು ಫ್ರೆಂಡ್ಸ್. ಅದು ಹಂಗಾಗಿ ಹೇಳ್ತಾ ಇದ್ದೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಗೆ ಆ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನೀವು ಶೇರ್ ಮಾಡಿ. ಇವಾಗ ನೋಡಿರಿ, ನಾನು ಅವಲಕ್ಕಿ ಒಗ್ಗರಣೆ ಮಾಡೀನಿ ರೀ, ಸೂಸಲ ರೀ. ಹಾಗಾಗಿಬಿಟ್ಟು ಅದ್ರೊಳಗೆ ಒಂದು ಸೈಡಿಗೆ ಒಂದಿಷ್ಟು ಊರ್ಲಿದ್ದು ತಂದಿದ್ರಲ್ಲ ಸೇವಾ ಮತ್ತು ಸೋನು ಪಾಪಡಿ ಇಟ್ಟು ಇವಾಗ ನಾಷ್ಟಕ್ಕೆ ಕೊಡಕತ್ತೀನಿ ನೋಡಿರಿ ಫ್ರೆಂಡ್ಸ. ಇವತ್ತಿನ ಬೆಳಗ್ಗಿನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅವಲಕ್ಕಿ ಸುಸಲ ಮತ್ತು ಸೇವಾ ಸ್ವೀಟ್ ನೋಡಿ ಈ ಥರ ಅದ ಇವತ್ತಿನ ದಿನ. ಹೇಗೆ ಅನ್ನಿಸಿತು ಅನ್ನೋದು ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ಇವತ್ತು ಕೃಷ್ಣ ಜನ್ಮಾಷ್ಟಮಿ ಶುಭಾಶಯಗಳು ಫ್ರೆಂಡ್ಸ. ಸ್ವಲ್ಪ ಎಡಿಟ್ ಮಾಡಿ ಬಿಡೋದಕ್ಕೆ ಸ್ವಲ್ಪ ಲೇಟ್ ಆಗತ್ತದ, ಹಂಗಾಗಿಬಿಟ್ಟು ನೀವು ನೋಡಿಬಿಟ್ಟು ನನ್ನ ವಿಡಿಯೋಕ್ಕೆ ಸಪೋರ್ಟ್ ಮಾಡಿರಿ. ಪ್ರತಿಯೊಬ್ಬರು ವಿಡಿಯೋ ನೋಡಿ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇವಾಗ ನಾನು ಕರ್ಜಿಕಾಯಿ ಮಾಡ್ತಾಯಿದ್ನಲ್ಲ ಕೃಷ್ಣಗೆ ನೈವೇದ್ಯಕ್ಕೆ, ಹಂಗಾಗಿಬಿಟ್ಟು ಅದನ್ನು ಕೂಡ ನಿಮ್ಗೆ ನಾನು ಶೇರ್ ಮಾಡಕತ್ತೀನಿ ಫ್ರೆಂಡ್ಸ. ಪಟ ಪಟ ಮಾಡ್ಕೊಂಡ್ರಾಯ್ತು, ಲೇಟ್ ಆಗುತ್ತೆ ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ನಾನು ಇವಾಗ ಮಾಡ್ತಾಯಿದ್ದೀನಿ. ಯಾಕಂದರೆ ಮೊನ್ನೆನೂ ಕೂಡ ಮಾಡಿದ್ದೆ, ಏನಪ್ಪ ಬರೀ ಅದೇ ತೋರಿಸ್ತಾಳೆ ಅಂದ್ಕೋಬೇಡಿ. ಇವಾಗ ನಾನು ಆ ಕೃಷ್ಣಗೆ ನೈವೇದ್ಯಕ್ಕೆ ಮಡಿಲಿದ್ದ ನಾನು ಮಾಡ್ತಾಯಿದ್ದೀನಿ ಕರ್ಜಿಕಾಯಿ ಕಡುಬು. ಹಂಗಾಗಿಬಿಟ್ಟು ಅದನ್ನು ನಾನು ಇವಾಗ ತೋರಿಸ್ಲೇಬೇಕಾಗ್ತದೆ ನಾನು ವಿಡಿಯೋದಾಗ. ಏನೇ ಮಾಡಲಿ ಯಾವತ್ತಿನ ದಿನ ಅದು ಅಂತಂದ್ಬಿಟ್ಟು ನಾನು ಇವಾಗ ತೋರಿಸ್ತಾ ಇದ್ದೀನಿ. ನನ್ನ ಚಾನಲ್ಗೆ ನೋಡಿಬಿಟ್ಟು ಸಪೋರ್ಟ್ ಮಾಡಿ. ಇವಾಗ ಪಟ ಪಟ ಮಾಡ್ಕೊತೀನಿ ರೀ. ಹಾಗೆ ನಮ್ಮ ಕೃಷ್ಣಗೆ ರೆಡಿ ಮಾಡ್ತೀನಿ ಫ್ರೆಂಡ್ಸ. ಯಾವ ಥರ ರೆಡಿ ಮಾಡ್ತೀನಿ ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡ್ತೀನಿ ರೀ. ನೋಡಿಬಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ನನ್ನ ಮಗನಿಗೆ, ಚಿಕ್ಕವನಿಗೆ ಡ್ಯಾನ್ಸ್ ಅಂದರೆ ತುಂಬಾ ಇಷ್ಟ ರೀ. ಹಂಗಾಗಿ ಮೊನ್ನೆ ಆಗಸ್ಟ್ ಫಿಫ್ಟೀನ್ಗೂ ಕೂಡ ಡ್ಯಾನ್ಸ್ ಮಾಡಿಸಿದ್ರು ಸ್ಕೂಲಲ್ಲಿ. ಹಾಗೆ ಅವ್ರ ಮಿಸ್ ಕೂಡ ಪ್ರಾಕ್ಟೀಸ್ ಮಾಡ್ಕೊ ಹೇಳಿ ತೋರಿಸಿದ್ರು ಫ್ರೆಂಡ್ಸ್. ಹಂಗಾಗಿಬಿಟ್ಟು ಅವನು ಕೂಡ ಇಂಟ್ರೆಸ್ಟಿಂದ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನೆ ರೀ. ಹಂಗಾಗಿಬಿಟ್ಟು ಯಾವ ಥರ ಡ್ಯಾನ್ಸ್ ಮಾಡ್ತಾನೆ ಅನ್ನೋದು ಕೂಡ ನಿಮ್ಗೆ ತೋರಿಸ್ತೀನಿ. ಇವಾಗ ರೆಡಿ ಮಾಡ್ತೀನಿ ರೀ ಅವನಿಗೆ. ರೆಡಿ ಮಾಡಿಬಿಟ್ಟು ಸಿಂಪಲ್ಲಾಗಿ ರೆಡಿ ಮಾಡ್ತೀನಿ ರೀ. ಜಾಸ್ತಿ ಏನು ಡ್ರೆಸ್ ಮಾಡಲ್ಲ, ರೆಡಿ ಮಾಡಲ್ಲ ರೀ ಅವನಿಗೆ. ಇವಾಗ ನೋಡಿರಿ, ಮನೆ ತುಂಬ ಈ ಥರ ಇಟ್ಕೊಂಡು ಮಾಡಕತ್ತೀನಿ ರೀ.
ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ಕೃಷ್ಣ ರೆಡಿಯಾಗಿ ನಿಂತಾನ್ರಿ ದೇವರು ಮುಂದೆ ರೀ. ಚೆನ್ನಾಗಿ ಕಾಣಿಸಕತ್ತಾನ ಇಲ್ಲ ಅನ್ನೋದು ಕಾಮೆಂಟ್ಸಲ್ಲಿ ತಿಳಿಸ್ರಿ. ಸುಮ್ಮನೆ ಸಿಂಪಲ್ಲಾಗಿ ಈ ಥರ ನಾನು ರೆಡಿ ಮಾಡೀನಿ. ಹಾಗೆ ಅವನು ಡ್ಯಾನ್ಸ್ ಮಾಡ್ತೀನಿ ಅಂತಂದನು, ಮಾಡಪ್ಪ ಅಂತಂದ್ಬಿಟ್ಟು ಇದು ಮಾಡಕತ್ತೀನಿ ನೋಡಿ ಫ್ರೆಂಡ್ಸ್. ಯಾವ ಥರ ಮಾಡಕತ್ತಾನ ಅವನು, ನನಗೂ ತುಂಬಾ ಖುಷಿ ಆಗ್ತದೆ. ಹಂಗಾಗಿ ಚಿಕ್ಕವನು ಇರ್ಬಾಗ ಚಿಕ್ಕವನು ಇರುವಾಗಲಿದ್ದೂ ನಾನು ಪ್ರತಿ ವರ್ಷ ನಾನು ಕೃಷ್ಣನ ರೆಡಿ ಮಾಡ್ತೀನಿ. ಕೃಷ್ಣ ಜನ್ಮಾಷ್ಟಮಿ ಟೈಮಲ್ಲಿ ಫೋಟೋ ಬೇಕಾದ್ರೆ ಹಾಕ್ತೀನಿ ನಾನು. ಚಿಕ್ಕವನು ಇರುವಾಗಲಿದ್ದೂ ಯಾವಾಗ ಮಾಡಿದ್ದೀನಿ ಯಾವಾಗಿಂದ ಅನ್ನೋದು ಕೂಡ ನಾನು ಫೋಟೋ ಹಾಕ್ತೀನಿ ಫ್ರೆಂಡ್ಸ. ನೋಡಿರಿ, ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಲೈಕ್ ಕೊಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ಫ್ರೆಂಡ್ಸ. ವಿಡಿಯೋದಾಗ ಸ್ವಲ್ಪ ಏನಾದರೂ ಮಿಸ್ಟೇಕ್ ಆದರೆ ಕ್ಷಮೆ ಇರಲಿ ಫ್ರೆಂಡ್ಸ, ಹಾಗೆ ನನಗೆ ಸಪೋರ್ಟ್ ಮಾಡಿ.